Bhaskar ಟಿವಿಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಪುತ್ತೂರಿನಲ್ಲಿ ನಡೆಯಬಾರದ ಒಂದು ಘಟನೆ ನಡೆದಿದೆ. ಮದುವೆಗೆ ಮೊದಲೇ ಒಬ್ಬಳು ವಿದ್ಯಾರ್ಥಿನಿ ಗರ್ಭವನ್ನು ಧರಿಸಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿರುವ ಘಟನೆ ಇದಾಗಿದೆ. ಪ್ರೀತಿಸಿ ನಂಬಿಸಿ ಪೂಜಾ ಎಂಬ ಹುಡುಗಿಯನ್ನು ಲೈಂಗಿಕವಾಗಿ ಬಳಸಿಕೊಂಡು ಆ ಹುಡುಗಿಗೆ ಒಂದು ಗಂಡು ಮಗುವಿನ ಜನ್ಮಕ್ಕೆ ಕಾರಣವಾಗಿ ತಾನು ಆಕೆಯನ್ನು ಮದುವೆ ಆಗುವುದಿಲ್ಲ ಎಂದು ಹೇಳಿದ್ದಾನೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಪೂಜಾರವರ ತಂದೆ ತಾಯಿಗಳು ಪೊಲೀಸರಿಗೆ ದೂರು ನೀಡಿರುತ್ತಾರೆ. ಪುತ್ತೂರಿನ ಠಾಣೆಯಲ್ಲಿ ಕೇಸು ದಾಖಲಾದ್ದರಿಂದ ಪ್ರಕರಣವನ್ನು ಪರಿಶೀಲಿಸಿ ನಾಪತ್ತೆಯಾಗಿದ್ದ ಕೃಷ್ಣ ಜೆ ರಾವ್ ಎಂಬ ಯುವಕನನ್ನು ಬಂಧಿಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಕೆ.ಪಿ ನಂಜುಂಡಿ ಅವರು ಕೂಡಲೇ ಪುತ್ತೂರಿಗೆ ಹೋಗಿ ಪೂಜಾರವರ ಕುಟುಂಬದವರನ್ನು ಭೇಟಿ ಮಾಡಿ ಯೋಗಕ್ಷೇಮವನ್ನು ವಿಚಾರಿಸಿ ಸಾಂತ್ವನ ನೀಡಿದ್ದಾರೆ. ಈ ವೇಳೆ ನಂಜುಂಡಿಯವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಯಾವುದೇ ಮನೆಯಲ್ಲಿ ಈ ರೀತಿ ಆಗಬಾರದು, ಬಡತನದಲ್ಲಿರಲಿ ಅಥವಾ ಶ್ರೀಮಂತರಿರಲಿ ಈ ರೀತಿಯ ಅನಾಹುತ ಆಗಬಾರದು. ತಪ್ಪು ಅಂತ ಕಂಡು ಬಂದಲ್ಲಿ ತಿದ್ದುಕೊಳ್ಳುವ ಪ್ರಯತ್ನ ಮಾಡುವುದು ಒಳ್ಳೆಯದು. ಎರಡು ಕುಟುಂಬಗಳು ಸರಿಪಡಿಸಿಕೊಂಡು ಹೋಗಬೇಕಾಗುತ್ತದೆ. ಹುಡುಗ ಕೃಷ್ಣ ಜೆ ಆರ್ ರಾವ್ ಹಾಗೂ ಹುಡುಗಿ ಪೂಜಾ ಇಬ್ಬರು ಅಪ್ರಾಪ್ತ ವಯಸ್ಸಿನಲ್ಲಿಯೇ ಈ ರೀತಿ ಮಗು ಮಾಡಿಕೊಂಡಿರುವುದು ಬಹಳ ತಪ್ಪಾಗಿರುವುದರಿಂದ ಎರಡು ಕುಟುಂಬಗಳು ಒಪ್ಪಿಕೊಂಡು ಆ ಮಗುವಿಗೆ ನ್ಯಾಯ ದೊರಕಿಸಬೇಕು. ನಮಗೆ ಆ ಹುಡುಗನಿಗೆ ಶಿಕ್ಷೆ ಕೊಡಬೇಕೆಂಬುದು ನಮ್ಮ ಇಚ್ಛೆ ಅಲ್ಲ. ಇಬ್ಬರಿಗೆ ಮದುವೆ ಮಾಡಿಸುವ ಪ್ರಯತ್ನ ನಮ್ಮದು. ಎರಡು ಕುಟುಂಬಗಳು ಮದುವೆ ಮಾಡುತ್ತೇವೆ ಅಂತ ಒಪ್ಪಿದರೆ ನಮ್ಮ ವಿಶ್ವಕರ್ಮ ಸಮಾಜದವರೆಲ್ಲ ಇವರಿಗೆ ಬೆಂಬಲವಾಗಿ ನಿಲ್ಲುತ್ತೇವೆ. ಒಂದು ವೇಳೆ ಹುಡುಗನ ಕಡೆಯವರು ಹುಡುಗಿ ಬಡವರು, ನಾವು ಈ ಸಂಧಾನಕ್ಕೆ ಒಪ್ಪುವುದಿಲ್ಲ ಅಂದ ಪಕ್ಷದಲ್ಲಿ ನಾವು ನಮ್ಮ ವಿಶ್ವಕರ್ಮ ಸಮಾಜದವರೆಲ್ಲ ಒಟ್ಟುಗೂಡಿ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪುತ್ತೂರಿನ ಒಕ್ಕೂಟದ ಅಧ್ಯಕ್ಷರಾದ ಮಧು ಆಚಾರ್, ಕೆ.ಪಿ ನಂಜುಂಡಿ ಹಾಗೂ ಮೈಸೂರಿನ ಯುವ ಮುಖಂಡರಾದ ಋಷಿ ವಿಶ್ವಕರ್ಮ, ಪೂಜಾ ಚಿಕ್ಕಪ್ಪ ಹೇಮಚಂದ್ರು, ತಾಯಿ ನಮಿತಾ ಉಪಸ್ಥಿತರಿದ್ದರು.
ಸೀದಾ ಸೀದಾ ಮುಂದೆ ಇಲ್ಲಿ ಬರಲಿ, ಇಲ್ಲೇ ಬರಲಿ.
ಹೌದೇನ್ರಿ, ಹೇಗಿದ್ದೀರಾ?
ಸ್ವಲ್ಪ ಬನ್ನಿ, ಈಚೆ ನಿಲ್ಲಿ, ಈಚೆ ಒಂದು ಸ್ವಲ್ಪ ಈಚೆ ಈಚೆ ಬನ್ನಿ.
ಸಣ್ಣ.
ಎಷ್ಟು ವರ್ಷದಿಂದ ಇದೆ ಇದು? ಮೂವತ್ತೈದು ವರ್ಷ.
ಪೂಜಾ ಆಚಾರ್ಯವರ ಅಮ್ಮ ಮಾತಾಡೋದು. ನಾನು ತುಂಬ ನೊಂದಿದ್ದೇನೆ. ನನ್ನ ಮಗಳ ಇದು ನ್ಯಾಯ ಸಿಗಲಿಕ್ಕೋಸ್ಕರ ತುಂಬ ಹೋರಾಡ್ತಾ ಇದ್ದೇನೆ. ಆ ಇದರಲ್ಲಿ ಇವತ್ತು ನಮ್ಮ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ನಮ್ಮ ಕೆ ಪಿ ನಂಜುಂಡಿಯವರ ಅವರನ್ನು ಭೇಟಿ ನೀಡಲಿಕ್ಕೆ ಅಂತ ಬ್ಯಾಂಗ್ಳೂರಿಗೆ ಅವರ ಮನೆಗೆ ಖುದ್ದಾಗಿ ಬಂದಿದ್ದೇವೆ.
ಹಿಂದೂ ಸಮಾಜ,
ಅವರು ನಮ್ಮ ಜೊತೆ ಇದ್ದಾರೆ, ನಮಗೆ ಸಪೋರ್ಟ್ ಕೊಡ್ತಾರೆ ಅಂತ ಹೇಳಿದ್ದಾರೆ. ಅವರ ಹತ್ರ ನಮ್ಮ ವಿಷಯನೆಲ್ಲ ಹೇಳ್ಕೊಂಡಿದ್ದೇನೆ. ಆದ ಕಾರಣ ಅವರು ನಮ್ಮ ಮನೆಗೆ ಬಂದು ಭೇಟಿ ನೀಡ್ತೇವೆ, ಖುದ್ದಾಗಿ ಭೇಟಿ ನೀಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ನಂಜುಂಡಿ ಅವರನ್ನು ಭೇಟಿ ಮಾಡಿದ್ದೇನೆ. ಅವರು ಈಗಾಗಲೇ ನಮ್ಮ ಮನೆಗೆ ಭೇಟಿ ಪುತ್ತೂರಿಗೆ ಭೇಟಿ ನೀಡ್ತೇವೆ ಅಂತ ಹೇಳಿದ್ದಾರೆ. ನಮ್ಮ ಮನೆಗೆ ಇಪ್ಪತ್ತ್ಮೂರು ತಾರೀಕಿಗೆ ಹನ್ನೆರಡು ಗಂಟೆಗೆ ನಮ್ಮ ಮನೆಗೆ ಭೇಟಿ ನೀಡ್ತೇನೆ ಅಂತ ಹೇಳಿದ್ದಾರೆ. ನಾನು ನಮ್ಮ ವಿಶ್ವಕರ್ಮ ಸಮಾಜದಾಗಲಿ ಉಳಿದ ಸಮಾಜದವರನ್ನಾಗಲಿ ನಾನು ಕೇಳ್ಕೊಳ್ತಿದ್ದೇನೆ.
ಹಿಂದೂ ಸಮಾಜದ
ಎಲ್ಲರೂ ಹಿಂದೂ ಸಮಾಜದವರನ್ನಾಗಿ ನಾನು ಕೇಳ್ಕೊಳ್ತಿದ್ದೇನೆ. ಎಲ್ಲರೂ ನನಗೆ ಬೆಂಬಲ ಕೊಡಿ. ಹಾಗೆ ನಮಗೆ ಇಷ್ಟುವರೆಗೆ ಸಪೋರ್ಟ್ ಕೊಟ್ಟ ಪ್ರತಿಭಾ ಕುಲಾಯಿ ಆಗಲಿ ಎಲ್ಲರನ್ನೂ ನಾನು ಇಷ್ಟೇ, ಅವ್ರು ನಮ್ಮ ಜೊತೆ ಬರ್ತೇನೆ ಅಂತ ಹೇಳಿದ್ದಾರೆ. ನೀವು ನಮಗೆ ಬಂದು ಸಪೋರ್ಟ್ ಕೊಡಿ. ನನ್ನ ಮಗಳಿಗೆ ಮಗುವಿಗೆ ನ್ಯಾಯ ಕೊಡಿಸುವ ಇದರಲ್ಲಿ ಎಲ್ಲರೂ ಬಂದು ಇಷ್ಟುವರೆಗೆ ನೀವು ನನ್ನ ಜೊತೆ ಇದ್ದೀರಿ, ಇನ್ನೂ ನಮ್ಮ ಜೊತೆ ಇರ್ತೀರಿ ಅಂತ ನಾನು ಎಣಿಸ್ಕೊಂಡಿದ್ದೇನೆ, ನಂಬಿದ್ದೇನೆ.
ನಂಬಿದ್ದೇನೆ ನಂಬಿದ್ದೇನೆ.
ನೀವು ನನಗೆ ಸಪೋರ್ಟ್ ಕೊಡಬೇಕು. ಅವರು ಹನ್ನೆರಡು ತಾರೀಕಿಗೆ ಹನ್ನೆರಡು ಗಂಟೆಗೆ ಇಪ್ಪತ್ತ್ಮೂರು ತಾರೀಕಿಗೆ ಹನ್ನೆರಡು ಗಂಟೆಗೆ ನಮ್ಮ ಮನೆಗೆ ಬರ್ತಾರೆ. ಎಲ್ಲರೂ ನನಗೆ ಸಪೋರ್ಟ್ ಕೊಡಿ, ಇಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ.
ಮತ್ತು ಆತ ಜೈಲಲ್ಲೂ ಇದ್ದಾನೆ. ಅವರನ್ನು ಹೆಂಗೆ ಕನ್ವಿನ್ಸ್ ಮಾಡ್ತೀರಿ?
ಹುಡುಗ ಹೇಳ್ತಿದ್ದಾನಂದ್ರೆ ನಾನು ಜೈಲಲ್ಲಿ ಇದ್ರೂ ಬರೋಗಿಲ್ಲ, ಮದುವೆ ಆಗಲ್ಲ ಅನ್ನೋ ಅಂತ ಇದಕ್ಕೆ ಅವ್ರನ್ನ ಹೇಗೆ ಮನವೊಲಿಸ್ತೀರ?
ಹಾಂ ಸರ್, ಈಗ ಜೈಲಲ್ಲಿ ಇದ್ದು ಬಂದವ್ರ ಹತ್ರ ಅನುಭವ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಜೈಲು ಅರಮನೆ ಅಲ್ಲ, ಅದು ಸೆರೆಮನೆ. ಒಂದಿನ, ಎರಡು ದಿನ, ಮೂರು ದಿನ ಚಂದ, ವರ್ಷಾನುಗಟ್ಲೆ. ನನ್ನ ಪ್ರಕಾರ ಈ ಕೇಸಿಗೆ ಸಂಬಂಧಪಟ್ಟಂಗೆ ಹತ್ತು ವರ್ಷ ಶಿಕ್ಷೆ ಆಗುತ್ತೆ. ಜೀವನದಲ್ಲಿ ಹತ್ತು ವರ್ಷ ಕಳ್ಕೊಂಡು ಅವ್ನು ಸಂಪಾದನೆ ಮಾಡೋದೇನು? ಆ ಮಗುಗೆ ಅವನ ತಂದೆ ಅಲ್ಲ ಅನ್ನೋದನ್ನಂತೂ ತಪ್ಸೋಕ್ಕಾಗೋದಿಲ್ಲಲ್ಲ. ಆ ಮಗು ಡಿ ಎನ್ ಎ ಮಾಡಿದ್ರೆ ಅವನೇ ಅಪ್ಪ ಅಂತ ಗೊತ್ತಾದ್ಮೇಲೆ ಆ ಮಗುಗೆ ರೈಟ್ಸ್ ಆಟೋಮೆಟಿಕ್ಕಾಗಿ ಬರುತ್ತಲ್ಲ. ಆಕೆಗೆ ನಾನು ಹೆಣ್ಣು, ನನಗೆ ನಾನು ಮದುವೆ ಮಾಡ್ಕೊಳಲ್ಲ ಅಂತ ಹಠನ ಮಾಡಬಾರ್ದು. ಜೈಲು ಶಿಕ್ಷೆ ಭಾಳ ಕಷ್ಟ ಸರ್. ಇಪ್ಪತ್ತೊಂದು ವರ್ಷ, ಈಗ ಹತ್ತು ವರ್ಷ ಕಳೆದು ಬಿಟ್ರೆ ಜೈಲಾಗೋಯ್ತು ಅಂತ. ಈ ಪ್ರಕರಣಗಳಲ್ಲಿ ತುಂಬ ಕಷ್ಟ ಐತೆ. ತಪ್ಪಿಸ್ಕೊಂಡು ನಾವು ಹೆಂಗೋ ಆರಾಮಾಗಿ ಹೊರಗಡೆ ಬಂದ್ಬಿಡ್ತೀವಿ ಅನ್ನೋದಕ್ಕೆ ಕಷ್ಟ ಐತೆ. ಯಾವುದೇ ಭಾರತದ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರದಲ್ಲಿ ಮತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಹೆಣ್ಣಿಗೆ ಈ ರೀತಿ ಆದ ನಂತರ ಅವಳಿಗೆ ನ್ಯಾಯ ಸಿಕ್ಕಿಲ್ಲ ಅನ್ನೋ ಉದಾಹರಣೆನೇ ಇಲ್ಲ. ಸಿಕ್ಕೇ ಸಿಕ್ಕುತ್ತೆ, ಅವ್ರು ಬಡವರಾದ್ರೂ ಸಿಕ್ಕುತ್ತೆ, ಶ್ರೀಮಂತರಾದ್ರೂ ಸಿಕ್ಕುತ್ತೆ. ಅದನ್ನಲ್ಲೂ ಬಡವರವರು. ಆ ಹುಡುಗ ಈಗ ಸ್ವಲ್ಪ ಹಠ ಮಾಡ್ತಾ ಇರ್ಬೋದು, ಮತ್ತೆ ಅವ್ರು ಯಾರಾದರೂ ಬೇರೆಯವ್ರು ಹೇಳ್ಕೊಟ್ಟಿರ್ಬೋದು ಆ ಹುಡುಗನಿಗೆ. ಅದು ಸ್ವಲ್ಪ ದಿನ ಆದಮೇಲೆ ನಿಮಗೂ ಗೊತ್ತಾಗುತ್ತೆ, ನನಗೂ ಗೊತ್ತಾಗುತ್ತೆ. ಇಂಥ ಉದಾಹರಣೆಗಳನ್ನು ಭಾಳಷ್ಟು ನೋಡಿದ್ದೇವೆ.
ಈಗ ಹುಡುಗನ ಮನೆಯವರನ್ನು ಕಾಂಟ್ಯಾಕ್ಟ್ ಮಾಡಿದ್ದೀರಾ?
ಈಗ ಮಾಡ್ತೀನಿ ಸರ್, ಈಗ ಬಂದಿದ್ದೀನಿ, ಅವ್ರ ಹತ್ರನೂ ಹೋಗಿ ಮಾತಾಡ್ತೀನಿ, ಅವ್ರ ಮನೆಗೂ ಹೋಗ್ತೀನಿ. ಅವ್ರದ್ದೇನಾದರೂ ಸಮಸ್ಯೆ ಇದ್ದರೆ ಅದನ್ನು ಬಗೆಹರಿಸೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೇವೆ. ಅವ್ರು ಏನು ಕೇಳ್ತಾರೋ ಅದನ್ನೆಲ್ಲವೂ ಒಪ್ಕೋತೇವೆ. ಆ ಒಟ್ಟಿನಲ್ಲಿ ಆ ಮಗುಗೆ ತಂದೆ ಆಗಬೇಕು, ಅವಳು ಸೊಸೆ ಆಗಬೇಕು. ನಮ್ಮ ಮನೆ ಮಗಳನ್ನು ಕೂಡ ಎಲ್ಲ ಒಂದು ಕಡೆ ಬದುಕ್ತಾ ಇದ್ದಾಳೆ ಅನ್ನುವಂಥ ಒಂದು ಇದಾಗಬೇಕು, ಒಳ್ಳೇದಾಗಬೇಕು.
ಈಗ ಒಂದು ಆ ಒಂದು ಹೇಳ್ತಾ ಇರೋದು ನಮ್ಮ ಮಗು ನಂದಲ್ಲ, ಡಿ ಎನ್ ಎ ಟೆಸ್ಟ್, ಅದು ಡಿ ಎನ್ ಎ ಟೆಸ್ಟ್ ನೀವು ಒತ್ತಾಯ ಮಾಡ್ತೀರಾ?
ಡಿ ಎನ್ ಎ ಟೆಸ್ಟು ನಾನು ಬೇಡ ಅಂದ್ರೂ ಕಾನೂನು ಮಾಡಿಸುತ್ತೆ ಸರ್, ಕಾನೂನು ಮಾಡಿಸುತ್ತೆ. ಆ D N A D N A ಅವ್ರಿಗೆ ಏನಾದರೂ ಡೌಟ್ ಇದ್ದರೆ ಮಾಡಿಸ್ಲಿ, ಅದು ನಾನು ಮಾಡಬೇಡ ಅಂದ್ರೂ ಕಾನೂನು.
ಪುತ್ತೂರು ಮತ್ತು ಸಮಸ್ತ ವಿಶ್ವಕರ್ಮ ಸಮಾಜದ ಪರವಾಗಿ ನಿಮಗೆ ಅಭಿನಂದನೆ. ವಿಶ್ವಕರ್ಮ ಯುವ ಸಮಾಜದ ಅಧ್ಯಕ್ಷರು ಪ್ರಕಾಶ್ ಆಚಾರ್ಯ ಅವರು ವಿಶೇಷವಾಗಿ ಅಭಿನಂದನೆ.
ಪುತ್ತೂರಿನ ಪ್ರ ಒಂದು ವಿಶೇಷ ಪ್ರಕರಣ, ಎರಡು ಮನಸ್ಸುಗಳನ್ನು ಒಂದು ಮಾಡುವುದಾಗಿ ಕೆ ಪಿ ನಂಜುಂಡಿಯವರು ವಿಶ್ವಕರ್ಮ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ರಾಜ್ಯ ವಿಧಾನ ಪರಿಷತ್ ಸದಸ್ಯರು ಆಗಿರುವ ನಮ್ಮ ವಿಶ್ವಕರ್ಮ ಸಮಾಜದ ಮುಖಂಡರು ಕೆ ಪಿ ನಂಜುಂಡಿಯವರು ಪುತ್ತೂರಿನ ಪ್ರಕರಣಕ್ಕೆ ಮನೆಗೆ ಭೇಟಿ ನೀಡಿ ಸಂತಸ ವ್ಯಕ್ತಪಡಿಸಿದ್ದಾರೆ. ಇವರ ಬೆಂಬಲವಾಗಿ ಕರ್ನಾಟಕ ವಿಶ್ವಕರ್ಮ ಜನಸೇವಾ ಸಂಘದ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್, ಕನ್ನಡ ಸೋಮು ರಾಜ್ಯಾಧ್ಯಕ್ಷರಾದ, ಮಹಿಳಾ ಅಧ್ಯಕ್ಷರಾದ
ಮುರಳಿ. ಹಾಂ.
ರಾಜ್ಯ ಜನಸೇವಾ ಸಂಘದ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮೀ ಬಡಿಗೇರ್ ಹಾಗೂ ಕನ್ನಡ ಸೋಮು ರಾಜ್ಯಾಧ್ಯಕ್ಷರು ಹಾಗೂ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಭಾಸ್ಕರಾಚಾರ್ಯ ಅವರು ಕೆ ಪಿ ನಂಜುಂಡಿಯರ ಬೆಂಬಲಕ್ಕೆ ನಿಂತಿದ್ದಾರೆ. ಅವರ ಬೆಂಬಲಕ್ಕೆ ಈ ಸಮಾಜಕ್ಕೆ ಅವರು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಯಾವುದೇ ಹೋರಾಟಕ್ಕೂ ಮುಂದು ಮುಂಚೂಣಿಯಲ್ಲಿರುವುದಕ್ಕೆ ಅವರ ಸಂತಸ ವ್ಯಕ್ತಪಡಿಸುತ್ತೇವೆ. ಇಂದು ಪುತ್ತೂರಿನ ಪ್ರಕರಣವನ್ನು ಮನೆಗೆ ಭೇಟಿ ನೀಡಿ ವಿಶ್ವಕರ್ಮ ಸಮಾಜಕ್ಕೆ ನ್ಯಾಯ ದೊರಕಿಸಿಕೊಡಬೇಕಾಗಿ ಮನವಿ ಮಾಡಿಕೊಂಡಿದ್ದಕ್ಕೆ ಅವರ ಬೆಂಬಲವಾಗಿ ನಾವು ಅವರ ಬೆಂಬ ಮನೆಯ ಬೆಂಬಲಕ್ಕೆ ನಿಂತಿದ್ದೇವೆ.